Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಎಲ್ಲರದು ಊಟ ಆಯ್ತಾ? ಒಂದು ಇನ್ನೂ ಆಗಿಲ್ಲ, ಇವಾಗ ಮಾಡಬೇಕು. ನನ್ನ ಮಗಳಿಗೆ ಕರ್ಕೊಂಬಂದು ಆಮೇಲೆ ಊಟ ಮಾಡಬೇಕು. ಇವಾಗ ಟೈಮ್ ಬಂದ್ಬಿಟ್ಟು ತ್ರೀ ಓ ಕ್ಲಾಕ್ ಆಗಿದೆ. ಮಳೆ ಬರೋದ್ರಿಂದ ಹಂಗೆ ಕುತ್ಕೊಂಡಿದ್ದೆ, ಹಾಗೇನೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಇವತ್ತು ಇವಾಗ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಎಲ್ಲ ರೆಡಿ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನಿಮಗೆ ನನ್ನ ಈ ವ್ಲಾಗಲ್ಲಿ ಒಂದು ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಡಿ, ಸರಿನಾ? ಇವಾಗ ಇಲ್ಲಂತೂ ನಮ್ಮ ಮನೆ ಹತ್ರ ಮಳೆ ಜೋರಾಗಿ ಬರ್ತಾ ಇದೆ. ನಿಮ್ಮ ಕಡೆನೂ ಮಳೆ ಬರ್ತಾ ಇದೆನಾ ಹೇಗೆ ಅಂಥೇಳಿ ಕಮೆಂಟ್ ಮಾಡಿ, ಸರಿನಾ? ನೋಡೋಣ ಹೇಗೆ ಯಾವಾಗ ನಿಂತೋಗುತ್ತೋ ಏನೋ ಗೊತ್ತಿಲ್ಲ. ಹೋಗಬೇಕು ಮಳೆ ಸ್ಕೂಲ್ ಹತ್ರ ಹೋಗಬೇಕು. ಮಳೆ ಬರ್ತಾಯಿದ್ರೆ ಬಿಡೋದಿಲ್ಲ ಅಲ್ಲಿ ಸ್ಕೂಲ್ ಹತ್ರ. ಅಲ್ಲಿ ಹೋಗಿ ನಿಂತ್ಕೊಳ್ಳೋದು ಏನಕ್ಕೆ ಅಂಥೇಳಿ ಕಾಯ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಹೇಳಿದ್ದೋ ಇಲ್ಲೋ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ನಿನ್ನೆ ನನ್ನ ಮಗಳದು ಇದು ಮೂವಿಗೆ ಹೋಗಿದ್ದಾಳೆ ಅಂತ ಹೇಳಿದ್ನೋ ಇಲ್ಲೋ ಗೊತ್ತಿಲ್ಲ. ಇವತ್ತು ನನ್ನ ಮಗಳಿಗೆ ನನ್ನ ಮಗಳು ಮೂವಿಗೆ ಹೋಗಿದ್ದಾಳೆ, ಸ್ಕೂಲಿಂದ ಕರ್ಕೊಂಡು ಹೋಗಿದ್ದಾರೆ ಮೂವಿಗೆ. ಇವಾಗ ಬರ್ತಾರೆ. ಇವತ್ತು ಕ್ಲಾಸ್ ಏನು ಕ್ಲಾಸಸ್ ಏನು ರೆಗ್ಯುಲರ್ ಕ್ಲಾಸಸ್ ಏನೋ ಇದ್ದಿದ್ದಿಲ್ಲ, ಜಸ್ಟು ಸ್ನ್ಯಾಕ್ಸ್ ತೊಗೊಂಡು ಹೋಗಬೇಕು ಅಷ್ಟೇ. ಸ್ನ್ಯಾಕ್ಸ್ ಇತ್ತು ಅಷ್ಟೇ, ಸ್ನ್ಯಾಕ್ಸು ಮತ್ತು ಲಂಚು ಎರಡೂ ಇತ್ತು. ಲಂಚು ಸ್ಕೂಲಲ್ಲಿ ಇಟ್ಬಿಟ್ಟು ಹೋಗ್ತಾರೆ ಅಂತ ಹೇಳಿದ್ರು. ಬರೀ ಸ್ನ್ಯಾಕ್ಸು ಮೂವಿಗೆ ಮೂವಿಗೆ ಥಿಯೇಟರ್ಗೆ ಕರ್ಕೊಂಡು ಹೋಗೋರೆ, ಅಲ್ಲಿ ಹೋಗಿ ನೋಡ್ಕೊಂಬಂದವಳೆ. ಅದು ಮಹಾ ಅವತಾರ ನರಸಿಂಹನೋ ಏನೋ ಗೊತ್ತಿಲ್ಲ, ಒಟ್ಟಾರೆ ಅದೇ ಇದರಲ್ಲಿತ್ತು. ನಾನು ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ನೋಡಿಲ್ಲ, ಕೆಲಸ ಇರೋದ್ರಿಂದ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಕೊಟ್ಬಿಟ್ಟು ನೋಡ್ತಾ ಇದ್ದೆ ಒಟ್ಟಾರೆ ಕಳಿಸಿದ್ದೀನಿ. ನೋಡೋಣ ಅವಳದು ಹೆಂಗೆ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೇಳಿದ್ರೆ ಚೆನ್ನಾಗೇ ಚೆನ್ನಾಗೇ ಇತ್ತು. ನಾನು ನೋಡಿದ್ದೀನಿ, ಯೂಟ್ಯೂಬಲ್ಲಿ ನೋಡಿದ್ದೆ. ಫಿಲಮ್ ಮಾತ್ರ ಸೂಪರಾಗಿತ್ತು. ಮಕ್ಕಳು ನೋಡೋ ಫಿಲಮೇ ಇತ್ತು, ಚೆನ್ನಾಗಿತ್ತು. ಮಕ್ಕಳದೇನೆ ಎಲ್ಲ ಇತ್ತು, ದೇವ್ರದ್ದೆಲ್ಲ ಇದೆ ಅಂತ ಹೇಳ್ತಾಯಿದ್ರು. ಕಮೆಂಟ್ಸನ್ನು ಹಾಕಿದ್ರು, ಅದಕ್ಕೇ ನೋಡಿದ್ದೆ. ಸರಿ, ಚೆನ್ನಾಗೇ ಇರುತ್ತೆ ಅಂತ ಹೇಳಿ ಕಳಿಸಿದ್ದೀನಿ. ಬನ್ನಿ, ಇವಾಗ ನನ್ನ ಮಗಳಿಗೆ ಹೋಗಿ ಕರ್ಕೊಂಬರ್ಬೇಕು. ಕರ್ಕೊಂಬಂದ್ಬಿಟ್ಟು ಊಟ ಮಾಡಬೇಕು. ಇವಾಗ ಊಟಕ್ಕೆ ಇವಾಗ ಜಸ್ಟು ನುಗ್ಗೆಕಾಯಿ ಮತ್ತು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡಿ ರೈಸ್ ಮಾಡಿದ್ದೀನಿ. ಇವಾಗ ಊಟ ಮಾಡಬೇಕು. ಊಟ ಮಾಡಿ ಆಮೇಲಿಂದ ಮತ್ತೆ ಏನು ಏನು ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಸರಿನಾ? ಎಲ್ಲರದ್ದು ಹಬ್ಬದ್ದು ಪ್ರಿಪ್ರೇಷನು, ಕ್ಲೀನಿಂಗು ಎಲ್ಲ ಆಯಿತಾ? ನಂದು ಆಲ್ಮೋಸ್ಟು ಕ್ಲೀನಿಂಗ್ ಎಲ್ಲ ಆಗಿದೆ. ಒಂದು ಸ್ವಲ್ಪ ಚಿಕ್ಕ ಮುಟ್ ಚಿಕ್ಕ ಪುಟ್ಟದ್ದು ಏನೋ ಇದೆ, ಅದು ಮಾಡ್ತೀನಿ, ಮಾಡ್ತಾ ಇರ್ತೀನಿ ಮಾಡ್ತೀನಿ ಹಬ್ಬ ಆಗೋ ತನಕನೂ ಮಾಡ್ತಾ ಇರ್ತೀನಿ. ಇವತ್ತು ಏನು ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಬನ್ನಿ, ಇವಾಗ ನನ್ನ ಮಗಳಿಗೆ ಹೋಗಿ ಕರ್ಕೊಂಬಂದ್ಬಿಟ್ಟು ಆಮೇಲಿಂದ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸರಿನಾ?
ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಇವಾಗ ಸಂಜೆ ಆಗಿದೆ, ಸಂಜೆ ಆಗಿದೆ ಅವಾಗಲೇ ಊಟನೂ ಎಲ್ಲ ಆಯಿತು. ಇವಾಗ ಟೈಮ್ ಬಂದ್ಬಿಟ್ಟು ಐದು ಗಂಟೆ ಆಗಿದೆ. ಮಳೆ ಬರೋಗಾಗಿದೆ, ಇಲ್ಲಿ ಫುಲ್ಲು ಮಳೆ ಬರೋಗಾಗಿದೆ, ಫುಲ್ಲು ಕತ್ಲಾಗಿದೆ. ಹಾಗಾಗಿ ಬಟ್ಟೆ ಎಲ್ಲ ನಿನ್ನೆನೇ ವಾಶ್ ಮಾಡಿದ್ದ, ಚಾಪೆ ಎಲ್ಲ ಇತ್ತು, ಅದೆಲ್ಲ ವಾಶ್ ಮಾಡಿದ್ದೆ, ಅದೆಲ್ಲ ಹೋಗಿ ನಿನ್ನೆನೇ ಹಾಕಿದ್ದೆ. ಮಳೆ ಬರ್ತಾಯಿತ್ತು, ನಿನ್ನೆ ಅಂತೂ ಚೆನ್ನಾಗಿ ಮಳೆ ಬರ್ತಾಯಿತ್ತು. ಹಾಗಾಗಿ ಹಾಗಾಗಿ ಎತ್ಕೊಂಡೇ ಬಂದಿಕ್ಕಿಲ್ಲ ಮಳೆ. ಅವಾಗಲೇ ನೆನೆ ಹ್ಯಾಂಡ್ ವಾಶ್ ಮಾಡಿದ್ರಿಂದ ಎತ್ಕೊಬರ್ತಿ ಏನು ಮಾಡಲ್ಲ. ಮಿಷನ್ ವಾಶ್ ಮಾಡಿದರೆ ಫುಲ್ಲು ಹೋಗಿ ಎತ್ಕೊಬಂದರೆ ಒಳಗಡೆ ಎಲ್ಲಾದರೂ ಹಾಕ್ಬಿಟ್ಟು ಡ್ರೈ ಮಾಡಿಬಿಡ್ಬೋದು. ಹ್ಯಾಂಡ್ ವಾಶ್ ಮಾಡಿರ್ತೀನಲ್ಲ, ಅದು ನೀರು ಹಾಗೆ ಸೋರ್ತಾ ಇರುತ್ತೆ, ಎಲ್ಲಿ ತಂದು ಹಾಕೋಣ ಮನೇಲಿ ಅಂಥೇಳಿ ಬಿಟ್ಬಿಟ್ಟಿದ್ದೆ. ಹಾಗೇನೆ ಇಲ್ಲಿ ಎಲ್ಲ ಮಳೆಯಲ್ಲಿ ನೆಂದೋಗಿತ್ತು. ಮತ್ತೆ ಬೆಳಗ್ಗೆ ತಗೊಬಂದು ಎಲ್ಲ ಡ್ರೈ ಮಾಡಿ ಒಣಗಾಕಿದ್ದೆ. ಮ ಬೆಳಿಗ್ಗೆ ಚೆನ್ನಾಗಿ ಬಿಸಿಲಿತ್ತು, ಹಾಗಾಗಿ ಎಲ್ಲ ಒಣಕೊಂಡ್ಬಿಡ್ತು. ಒಣಕೊಂಡಿದ್ದಕ್ಕೆಲ್ಲ ಒಣಕೊಳಕ್ಕೆ ಹಾಕಿಬಿಟ್ಟು ಸ್ನಾನ ಮಾಡೋಕೆ ಹೋಗಿದ್ಲ, ಮಳೆ ಜೋರಾಗಿ ಬಂದ್ಬಿಡ್ತು, ಮಳೆ ಬರ್ತಾ ಇತ್ತು. ಹಾಗೆ ನಮ್ಮ ಮನೆ ಕೆಳಗಡೆ ಒಬ್ರು ಇದ್ದಾರೆ, ಅವರು ಬಟ್ಟೆ ಒಣಗಾಕಿದ್ರು. ಅವ್ರು ಬಂದ್ಬಿಟ್ಟು ಹೇಳಿದ್ರು, ಬೆಲ್ಲ ಹಾಕಿದ್ರು. ಅವಾಗೆಲ್ಲ ಸಾಲ ಮಾಡ್ತಾ ಇದ್ದೆ, ಗೊತ್ತಾಯ್ತು ನನಗೆ ಮಳೆ ಬರ್ತಾ ಇದೆ, ಅದಕ್ಕೆ ಬೆಲ್ಲ ಹಾಕೋರೆ ಅಂತ ಹೇಳಿ. ಆಮೇಲೆ ಸ್ನಾನ ಮಾಡಿದ ಫಸ್ಟು ಓಡೋಗಿ ಫಸ್ಟು ಬಟ್ಟೆ ಎಲ್ಲ ಎತ್ಕೊಬಂದ್ಬಿಟ್ಟೆ. ಎತ್ಕೊಬಂದು ಆಮೇಲೆ ಇವಾಗ ಇಟ್ಟೆ. ಇಟ್ಬಿಟ್ಟು ಅದೇ ಆವಾಗಲೇ ವ್ಲಾಗೆಲ್ಲ ಸ್ಟಾರ್ಟ್ ಮಾಡಿ ನನ್ನ ಮಗ್ಳಿಗೆ ಹೋಗಿ ಕರ್ಕೊಬಂದು ಊಟ ಮಾಡಿ ಇವಾಗ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ, ಹಾಗೆ ಫೋನ್ ನೋಡ್ಕೊಂಡು ಕೂತ್ಕೊಂಡಿದ್ದೆ. ಒಂದು ವಿಡಿಯೋ ಇತ್ತು, ಎಡಿಟಿಂಗ್ ಮಾಡಬೇಕಾಗಿತ್ತು, ಮಾಡಲೇ ಇಲ್ಲ. ಏನು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮಾಡಿಕೊಂಡು ಆಮೇಲೆ ವಿಡಿಯೋ ಎಡಿಟಿಂಗ್ ಮಾಡೋಣ ಅಂದ್ಕೊಂಡಿದ್ದೆ. ಇವಾಗ ಹೋಗಿ ಬಟ್ಟೆ ಎಲ್ಲ ಒಣಗಾಕೊಂಡು ಬಂದು ಆಮೇಲೆ ಮನೆಯೆಲ್ಲ ಗುಡಿಸಿ ನನ್ನ ಮಗಳಿಗೆ ಹಾಲು ಎಲ್ಲ ಕಾಸಿ ಇಟ್ಟಿದ್ದೀನಿ. ಇಲ್ಲಿ ಹಾಲು ಕುಡಿಯೋಕ್ಕೆ ಹಾಲೆಲ್ಲ ಕಾಸಿ ಇಟ್ಟೆ. ಇಟ್ಬಿಟ್ಟು ಇವಾಗ ನಾನು ಹಬ್ಬಕ್ಕೆ ಏನಾದರೂ ತಿಂಡಿಗಳು ಮಾಡ್ತೀನಿ, ನಾನು ಅದು ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದಿದ್ದೀನಿ. ಆದರೆ ಇವಾಗ ಎರಡೇ ದಿವಸ ಹಬ್ಬ ಇರೋದ್ರಿಂದ ಇವತ್ತು ಮಾಡ್ಕೊಳ್ಳಲ್ಲ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಬೆಳಿಗ್ಗೆಲೆ. ಅದಕ್ಕೆ ಹೇರ್ ವಾಶ್ ಎಲ್ಲ ಮಾಡಿದ್ದೆ. ಆಲ್ಮೋಸ್ಟ್ ಇವತ್ತು ಯಾವತ್ತೂ ಮಾಡೋದಿಲ್ಲ, ಸೋಮವಾರ ಮಾಡ್ಬಿಡ್ತೀನಿ ಅಷ್ಟೇ, ಇಲ್ಲ ಬುಧವಾರ ಮಾಡ್ಕೋತೀನಿ. ಇವತ್ತು ಇಲ್ಲ, ಬುಧವಾರ ಮಾಡೋದಿಲ್ಲ, ಇವತ್ತು ಮಾಡ್ಕೊಂಡು ಬಂದ್ಬಿಟ್ಟೆ. ಆಗ್ಲೂ ಎಲ್ಲ ಕೆಲಸ ಎಲ್ಲ ಮಾಡಬೇಕು ಅಂಥೇಳಿ ಹೇರ್ ವಾಶ್ ಎಲ್ಲ ಮಾಡ್ಕೊಂಡ್ಬಂದಿದ್ದೆ. ಹಾಗಾಗಿ ಇವಾಗ ಮಾಡೋಣ ಬನ್ನಿ, ಎಷ್ಟಾಗುತ್ತೆ ಅಷ್ಟೇ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ತೀನಿ. ಪೂರ್ತಿ ಏನು ಶೇರ್ ಮಾಡೋದಿಲ್ಲ ರೆಸಿಪೀಸು, ನೋಡಲ್ಲ ಯಾವ ಥರ ಆಗುತ್ತೆ ಆ ಥರ. ಯಾಕಂದರೆ ತುಂಬ ಮಾಡೋದ್ರಿಂದ ಎಲ್ಲ ಹಿಂಸೆ ಆಗುತ್ತಲ್ವ, ವೀಡಿಯೋಸ್ ಮಾಡಿಕೊಂಡು ಮಾಡೋಕ್ಕೆ ಸ್ವಲ್ಪ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ವೀಡಿಯೋಸ್ ಮಾಡಿಕೊಂಡು ಮಾಡೋದಿಲ್ಲ. ಬನ್ನಿ, ಇವಾಗ ತುಂಬ ಮಾತು ಮಾಡಿ ಮಾತಾಡ್ಬಿಟ್ಟೆ, ಇವಾಗ ಮಾಡ್ಕೊಳ್ಳಲ್ಲ ಬನ್ನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ತಿಂಡಿ ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡಿ. ನಾನು ಹೇಳ್ತಾ ಹೋಗ್ತೀನಿ ಯಾವ್ದಾದ್ರು ತಿಂಡಿ ಏನೇನು ಮಾಡ್ತೀನಿ ಅಂಥೇಳಿ ಮಾಡ್ತೀನಿ. ತುಂಬ ಅಂದರೆ ತುಂಬಾನು ಮಾಡೋದಿಲ್ಲ, ಸ್ವಲ್ಪ ಅಂದರೆ ಸ್ವಲ್ಪನೂ ಮಾಡೋದಿಲ್ಲ, ಮಾಡ್ತೀನಿ. ನೋಡಲ್ಲ ಎಷ್ಟು ವೆರೈಟೀಸ್ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆಯಲ್ಲೂ ಶೇರ್ ಮಾಡ್ತೀನಿ. ನೀವೇನೇನು ಮಾಡ್ತೀರಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ, ಸರಿನಾ? ಬನ್ನಿ ಇವಾಗ ಮಾಡೋಣ.
ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ರವೆ ರವೆ ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಹಾಗಾದರೆ ಒಂದು ಐದು ಬಟ್ಲು ಮೈದಾ ಹಿಟ್ಟು ಹಾಕ್ಕೊಂಡಿದ್ರೆ ಒಂದು ಎರಡು ಬಟ್ಲು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಫುಲ್ಲು ನೀರು ಹಾಕ್ಬಿಟ್ಟು ಕಲಿಸ್ತೀನಿ. ಕಲಿಸ್ಬಿಟ್ಟು ಆಮೇಲೆ ಶೇರ್ ಮಾಡ್ತೀನಿ. ಯಾವ ಥರ ಅಂದರೆ ಸ್ವಲ್ಪ ಚಪಾತಿ ಹಿಟ್ಟು ಕಲಿಸ್ತೀವಲ್ವ, ಆ ಥರ ಕಲಿಸ್ಬೇಕು. ಆ ಥರ ಇವಾಗ ಕಲಿಸ್ತೀನಿ. ಕಲಿಸ್ಬಿಟ್ಟು ಆಮೇಲಿಂದ ತೋರಿಸ್ತೀನಿ, ಸರಿನಾ ಫ್ರೆಂಡ್ಸ್? ನೋಡಿ, ಇಷ್ಟು ಕಲಸಿಟ್ಟಿದ್ದೀನಿ. ಇದು ಒಂದು ಕೆ ಜಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಎರಡು ಬಟ್ಲು ರವೆ ತೊಗೊಂಡಿದ್ದೀನಿ. ಇಷ್ಟು ಕಲಸಿ ಇಟ್ಕೊಂಡಿದ್ದೀನಿ ನಾನು. ಇದು ಹೀಗೆ ಫಿಂಗರ್ ಹಾಕಿದ್ರೆ ಹಿಂಗೆ ಮೆತ್ತಗಾಗಬೇಕು, ಆ ಥರ ಕಲಿಸ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಕಂಫರ್ಟೇಬಲ್ ಆಗ್ತದೋ ಆ ಥರ ಕಲಿಸ್ಕೊಳ್ಳಿ. ನಾನು ಈ ಥರ ಸ್ವಲ್ಪ ಚಪಾತಿ ಹಿಟ್ಟು ಕಲಿಸ್ತೀವಲ್ವ, ಆ ಹಿಟ್ಟಕ್ಕಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಕೊಂಡಿದ್ದೀನಿ ಇಷ್ಟು. ಇದು ಇವಾಗ ಚಿರೋಟಿ ರವೆ ಹಾಕಿದ್ರಿಂದ ಒಂದು ಅರ್ಧ ಗಂಟೆ ನೆನೀಲಿ. ಆವಾಗಲೇ ಒಂದು ಹತ್ತು ನಿಮಿಷ ಆಯಿತು ನನಗೆ ಕಲಸಿ, ಅದಕ್ಕೇ ಇದು ಮುಚ್ಚಿಟ್ಬಿಡ್ತೀನಿ. ಇದಕ್ಕೆ ಇವಾಗ ಹೂರಣ ಮಾಡ್ಕೊತಾ ಇದ್ದೀನಿ ಒಳಗಡೆ ಹಾಕೋಕ್ಕೆ ಸ್ವೀಟು. ಇಲ್ಲಿ ನಾನು ಕೊಬ್ಬರಿ ಒಂದು ಕೊಬ್ಬರಿ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಎಷ್ಟು ಬೇಕು ಅಂಥೇಳಿ ನಾನು ಇಷ್ಟು ತುರಿದು ರೆಡಿ ಮಾಡಿ ಎಲ್ಲ ರೆಡಿ ಮಾಡಿಬಿಟ್ಟು ಇಟ್ಕೊಂಡಿದ್ದೆ. ಆವಾಗಲೇ ಬೆಳಿಗ್ಗೆಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಮಿಕ್ಸ್ ಮಾಡಬೇಕು. ಆಮೇಲೆ ಬೆಲ್ಲ, ನನಗೆ ಎಷ್ಟು ಸ್ವೀಟ್ನೆಸ್ಸು, ಸಕ್ಕರೆ ಬೇಕಾದರೆ ಸಕ್ಕರೆ ಹಾಕ್ಬೋದು. ನಾನು ಸಕ್ಕರೆ ಹಾಕ್ತಾಯಿಲ್ಲ, ಬೆಲ್ಲ ಹಾಕ್ಕೊಂಡು ಕವರಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸಣ್ಣಕ್ಕೆ ಇದು ತುರಿದಿದ್ದೀನಿ, ನಿಜ ಹೇಳಬೇಕಾದ್ರೆ ಒಡೆದಿಲ್ಲ, ತುರಿದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಗಸಗಸೆನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾರಿ, ಏನಪ್ಪ ಇದು, ಕಡಲೆ ಪುಡಿ, ಕಡಲೆ ಕಡಲೆನೂ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆನೂ ಇಷ್ಟು ನುಣ್ಣಗೆ ರುಬ್ಬಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತರಿ ಥರ ಇದೆ, ಸಾಕು, ಇದು ಇಷ್ಟು ಇರಲಿ ನನಗೆ ಸಾಕು ಇಷ್ಟು. ಇದೆಲ್ಲ ಆಯಿತು. ಆಮೇಲೆ ಇದಕ್ಕೆ ನಾನು ಒಂದು ಎರಡು ಒಂದು ನೂರು ಗ್ರಾಮ್ ಇರ್ಬೋದು ಇದು ಗಸಗಸೆಲು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇವಾಗ ಸ್ವಲ್ಪ ಹುರ್ಕೋತೀನಿ, ಅಷ್ಟರ ತನಕ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ಎಲ್ಲಾನು ರೆಡಿ ಆಗಿದೆ. ಇವಾಗ ಬೇಗ ಬೇಗ ಎಲ್ಲ ಕಲಿಸ್ಬಿಟ್ಟು ಲಟ್ಟಿಸಿದ್ರೆ ಕರ್ಜಿಕಾಯಿ ರೆಡಿ. ಅದಕ್ಕೇನೆ ಇದು ಸ್ವಲ್ಪ ಎಲ್ಲ ಬಿಸಿ ಮಾಡಿ ಇಟ್ಟಿದ್ದಲ್ವಾ, ಬನ್ನಿ ಇವಾಗ ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಎಲ್ಲ ಕಲಿಸ್ದೆ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇದು ಫುಲ್ಲು ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನನಗೆ ಒಂದು ಸ್ವಲ್ಪ ಕೊಬ್ಬರಿ ತುರಿ ಮಿಕ್ತು, ಇದು ಇಟ್ಕೊಂಡಿರ್ತೀನಿ. ಏನಾದರೂ ಇನ್ನು ಹಿಟ್ಟಿದ್ರೆ ಅಂದರೆ ಇದು ಮಾಡ್ಕೋತೀನಿ. ಆಮೇಲೆ ಒಂದು ಸ್ವಲ್ಪ ಕಡಲೆ ಹಿಟ್ಟು, ಕಡಲೆ ಪುಡಿ, ಇದು ಹುರುಗಡ್ಲೆ ಪುಡಿ ಮಾಡ್ಕೊಂಡಿದ್ದಲ್ವ ಅದು ಇದೆ, ಅದು ಇಟ್ಟು ಇಟ್ಟಿರ್ತೀನಿ, ಬೇಕಾಗುತ್ತೆ ಅಂಥೇಳಿ. ಬೇಡ ಅಂದರೆ ನೋಡೋಣ. ಎಲ್ಲ ಹಾಕಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ. ಇವಾಗ ಬನ್ನಿ, ಇವಾಗ ಲಟ್ಟಿಸ್ತೀನಿ. ಲಟ್ಟಿಸ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಇದೆಲ್ಲ ಎತ್ತಿ ಒರೆಸ್ತೀನಿ, ಆಮೇಲೆ ಲಟ್ಟಿಸ್ಕೊತೀನಿ, ಆಮೇಲೆ ತೋರಿಸ್ತೀನಿ ನಿಮಗೆ, ಸರಿನಾ? ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಲಟ್ಟಿಸ್ಬಿಟ್ಟು ಕರಿಬೇಕು. ಲಟ್ಟಿಸ್ತೀನಿ. ಏನು ಸಿಂಪಲ್ಲಾಗಿ ಲಟ್ಟಿಸೋದಲ್ವಾ, ಅದೇನು ಶೇರ್ ಮಾಡೋದಿಲ್ಲ. ಎಲ್ಲ ಲಟ್ಟಿಸ್ಬಿಟ್ಟು ಆಮೇಲೆ ಶೇರ್ ಮಾಡ್ತೀನಿ, ಸರಿನಾ? ಫ್ರೆಂಡ್ಸ್, ಆಲ್ಮೋಸ್ಟು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ. ಇವಾಗ ಇದು ಕರೆದು ಬಿಡ್ತೀನಿ, ಯಾಕಂದರೆ ಒಲಿ ಕೊಟ್ಟರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಅಲ್ವಾ, ಅದಕ್ಕೆ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಅಷ್ಟು ಕರೆದು ಬಿಡ್ತೀನಿ. ಹಾಗಾಗಿ ಇಲ್ಲಿ ಎಣ್ಣೆ ಇಟ್ಟಿದ್ದೀನಿ ಬಿಸಿ ಮಾಡೋಕ್ಕೆ, ಇದು ಬಿಸಿ ಆಗ್ತಾ ಇದೆ. ಹಾಕ್ಬಿಟ್ಟು ಕರಿತೀನಿ, ಕರೆದ್ಬಿಟ್ಟು ತೋರಿಸ್ತೀನಿ.
ಫ್ರೆಂಡ್ಸ್, ಇದು ಇಷ್ಟು ರೆಡಿ ಮಾಡಿದ್ದೀವಿ. ಇನ್ನೊಂದು ಟ್ರಿಪ್ ಇದೆ, ಅದು ನನ್ನ ಹಸ್ಬೆಂಡ್ ಮಾಡ್ತಾಯಿದ್ರು. ಹಾಗಾಗಿ ನಾನು ಅವ್ರು ಬಂದ ಮೇಲೆ ಅವರು ಕರಿತೀನಿ ಅಂತ ಹೇಳಿದ್ರು. ಕಾಫಿ ಎಲ್ಲ ಕುಡ್ದು ಇವಾಗ ಅವರು ಕರಿತಾಯಿದ್ರು. ಆಮೇಲೆ ಅದು ಕರ್ಜಿಕಾಯಿ ಆದಮೇಲೆ ಇದು ಮೋದಕ ಅಂತೇಳಿ ಒಂದು ಇಪ್ಪತ್ತೊಂದು ಮಾಡಿರ್ತೀನಿ. ಯಾಕಂದರೆ ಗಣೇಶನ ಕುಂದರ್ಸ್ಬಿಟ್ಟು ಪೂಜೆ ಮಾಡ್ತೀನಲ್ವ, ಹಾಗಾಗಿ ಒಂದು ಇಪ್ಪತ್ತೊಂದು ಮೋದಕ ಮಾಡಿರ್ತೀನಿ. ಎಲ್ಲ ಎತ್ತಿ ಇಡ್ತಾ ಇದ್ದೆ. ನೋಡಿ ಎಷ್ಟು ಎಣ್ಣೆ ಆಗಿದೆ ಅಂದರೆ ತುಂಬ ಎಣ್ಣೆ ಆಗಿದೆ. ಚೆನ್ನಾಗಿ ಬಂದಿತ್ತು. ವರ್ಷ ವರ್ಷವೂ ಇದು ಮಿಸ್ ಮಾಡದೆ ಮಾಡ್ತೀನಿ. ಹಾಗಾಗಿ ಕರ್ಜಿಕಾಯ್ದು ಒಳಗಡೆದು ಹೂರಣ ಇರುತ್ತಲ್ವ, ಅದೇ ಹಾಕ್ಬಿಟ್ಟು ಮಾಡ್ತೀನಿ.
ಇದರೆಲ್ಲ ಇಷ್ಟ ಆಯ್ತು. ಇವತ್ತು ಕರ್ಜಿಕಾಯಿ ಮತ್ತು ಬೋದಕಾಯಿ ಎರಡು ಮಾಡ್ಕೊಂಡಿದ್ದೀನಿ. ಹಾಗೆ ಅಡುಗೆದು ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ ಬಂದೆ ಅಲ್ಲ, ನನಗೆ ಗೊತ್ತಿತ್ತು ಇದಿಷ್ಟು ಮಾಡೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ ಅಂಥೇಳಿ. ಇವಾಗ ಲೇಟ್ ಎಲ್ಲ ಆಗಿಲ್ಲ, ಎಂಟು ಗಂಟೆ ಆಗಿದೆ. ಇಲ್ಲ ನಾಳೆ ಮತ್ತೆ ಮಾಡೋಣ ಅಂದ್ಕೊಂಡಿದ್ದೀನಿ. ನಾಳೆನೂ ಒಂದು ದಿವಸ ಟೈಮ್ ಇದೆ ಅಲ್ವಾ, ಹಾಗಾಗಿ ನಾಳೆನು ಮಿಕ್ಕಿರೋದೆಲ್ಲ ನಾಳೆ ಮಾಡಿಬಿಟ್ಟು ಫಿನಿಶ್ ಮಾಡ್ಕೋತೀನಿ. ಹಾಗೆ ಇವಾಗ ಮಾಡೋರ ಕೆಲಸ ಎಲ್ಲಿ ಗೊತ್ತಾ, ಇಲ್ಲಿ ಪಾತ್ರೆಗಳು ಒಂದು ಸಿಂಕ್ ತುಂಬಿ ಪಾತ್ರೆ ಇದೆ. ಆಮೇಲೆ ಇಲ್ಲಿ ಸೆಲ್ಫು ಇಲ್ಲೆಲ್ಲ ಮಾಡ್ಕೊಂಡಿರೋದು ಸೆಲ್ಫು ತುಂಬ ಗಲೀಜಾಗಿದೆ. ಅದೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಚಪಾತಿ ಹಿಟ್ಟಿದೆ, ಅದು ಚಪಾತಿ ಮಾಡಿಕೊಡ್ಬೇಕು. ಆಮೇಲೆ ಸಾಂಬಾರಿಗೆ ಚಪಾತಿ ಮಾಡಿಕೊಂಡು ತಿನ್ನಬೇಕು. ರೈಸು ಒಂದು ಸ್ವಲ್ಪ ರೈಸ್ ಮಾಡ್ಕೊತೀನಿ, ಯಾಕಂದರೆ ಚಪಾತಿಗೆ ನಾಲ್ಕು ನಾಲ್ಕು ಚಪಾತಿ ಆಗುತ್ತೆ. ಹಾಗಾಗಿ ಚಪಾತಿ ಅಷ್ಟೇ ನಾಲ್ಕೇ ಚಪಾತಿ ಮಾಡ್ಕೊತೀನಿ. ದೋ ಸಾರಿ ರೈಸಿಗೆ ಒಂದು ಸ್ವಲ್ಪ ಇಟ್ಕೋತೀನಿ ಅಷ್ಟೇ. ಆಮೇಲೆ ಸಾಂಬಾರಿದೆ ಅಲ್ವಾ, ಇಲ್ಲೇನು ಏನು ಮಾಡೋದಿಲ್ಲ, ಅದರಲ್ಲೇ ನೆಂಚ್ಕೊಂಡು ತಿನ್ನಬೇಕು. ತುಂಬ ಸುಸ್ತು ಆಗಿದೆ ಇವತ್ತು. ಬೆಳಗ್ಗೆಯಿಂದ ತುಂಬ ಕೆಲಸ ಆಗಿದ್ದರಿಂದ ತುಂಬ ಕೆಲಸ ಆಗಿದ್ದರಿಂದ ಅನ್ನೋದಕ್ಕಿಂತಲೂ ಇಲ್ಲಿ ನಿಂತ್ಕೊಂಡು ಮಾಡೋದೇ ತುಂಬ ಹಿಂಸೆ, ಕಾಲೆಲ್ಲ ನೋವು ಬಂದುಬಿಡುತ್ತೆ. ಅದರಲ್ಲೂ ಇವೆಲ್ಲ ಇವಾಗ ಕ್ಲೀನ್ ಮಾಡಿ ನಾನು ಪಾತ್ರೆ ಎಲ್ಲ ತೊಳೆದು ಅಷ್ಟು ಮಾಡೋ ಅಷ್ಟೊತ್ತಿಗೆ ಒಂದು ಒನ್ ಅವರ್ ಆಗುತ್ತೆ. ಇವಾಗ ಟೈಮ್ ಬಂದುಬಿಟ್ಟು ಎಂಟು ಮುಕ್ಕಾಲಾಗಿದೆ, ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗುತ್ತೆ. ಹಾಗಾಗಿ ಇವತ್ತಿನ ಒಂದು ಸಿಂಪಲ್ ಆದ ಬ್ಲಾಗ್ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ಚಿಕ್ಕವಾದ ಬ್ಲಾಗ್ ಹೇಗಿತ್ತು ಅಂತೇಳಿ ನಿಜವಾಗ್ಲೂ ಕಮೆಂಟ್ ಮಾಡಿ ಹೇಳಿ. ಮತ್ತು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಾಗೆ ನಿಮಗೆ ಯಾವ ಥರ ಬ್ಲಾಗ್ಸ್ ಬೇಕು ಅಂತೇಳಿನೂ ನನಗೆ ಕಮೆಂಟ್ ಮಾಡಿ. ಇಲ್ಲಿ ಬರುವಂತಹ ಬ್ಲಾಗಲ್ಲಿ ಹಬ್ಬದ ಪ್ರಿಪ್ರೇಷನ್ ಮತ್ತು ನಮ್ಮ ಮನೇಲಿ ಹಬ್ಬ ಅವೆಲ್ಲ ಮಾಡೋದು ಯಾವ ಥರ ಮಾಡ್ತೀನಿ ಅಂತ ಹೇಳಿನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ ತಿಂಡಿಗಳು ಮಾಡೋದು. ನೆಕ್ಸ್ಟ್ ನಾಳೆ ಏನು ಮಾಡ್ತೀನಿ ಅಂತ ಹೇಳಿ ನಾಳೆ ವ್ಲಾಗಲ್ಲಿ ಹೇಳ್ತೀನಿ. ಇವಾಗ ನಿಜವಾಗ್ಲೂ ಏನೂ ಮಾಡೋದಿಲ್ಲ. ಇವತ್ತು ಮಾಡೋಣ ಅಂದ್ಕೊಂಡಿದ್ದೆ, ಇಲ್ಲ ಒಂದೆರಡು ಅದು ತುಂಬ ನನಗೆ ಇಷ್ಟು ವರ್ಷ ಒಂದು ವರ್ಷಕ್ಕೆ ಒಂದೇ ಸಲ ಮಾಡೋದ್ರಿಂದ ಕಾಲೆಲ್ಲ ನೋವು ಬಂದ್ಬಿಟ್ಟಿತ್ತು. ಅದಕ್ಕೆ ಏನು ಅಷ್ಟೊಂದು ಪರವಾಗಿಲ್ಲ, ನಾಳೆ ಮಾಡ್ಕೊಳ್ಳಲ್ಲ, ನಾಳೆನೂ ಒಂದು ದಿವಸ ಟೈಮ್ ಇದೆ, ನಾಳೆ ನಾಡ್ದು ಟೈಮ್ ಇದೆ ಅಲ್ವಾ, ಆಗುತ್ತೆ ಅಂಥೇಳಿ ಆ ಥರ ಪ್ಲ್ಯಾನ್ ಮಾಡಿಕೊಂಡು ಏನು ಮಾಡಿಲ್ಲ. ಫಸ್ಟಿಗೆ ಇಷ್ಟು ಸಕ್ಸಸ್ ಆಯಿತು, ಏನು ಕೆಡೋದು ಏನೂ ಆಗಿಲ್ಲ, ಚೆನ್ನಾಗೇ ಬಂದಿದೆ. ತಿಂದು ನೋಡಿಲ್ಲ, ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ನೋಡೋಣ ಹತ್ತಿದ ಮೇಲೆ ಅವಾಗ ಹಬ್ಬ ಆದಮೇಲೆ ಹೇಳ್ತೀನಿ ಹೇಗಿದೆ ಅಂಥೇಳಿ. ಸರಿನಾ? ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ನಾಳೆನ ಬ್ಲಾಗ್ ಜೊತೆ ಸಿಗಲ್ಲ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತು ನಿಮಗೆ ಯಾವ ಥರ ಬ್ಲಾಗ್ಸ್ ಬೇಕು ಅಂತ ಹೇಳಿಲು ನನಗೆ ಕಮೆಂಟ್ ಮಾಡಿ. ನಾಳೆ ಬ್ಲಾಗ್ ಜೊತೆ ಸಿಗೋಲ್ಲ. Bye, thank you for watching, good night. ನಿಮ್ಮದೆಲ್ಲ ಊಟ ಆಗಿದೆ ಅಂದ್ಕೊಂಡಿದ್ದೀನಿ. ಟೈಮ್ ಬಂದುಬಿಟ್ಟು ಒಂಬತ್ತು ಗಂಟೆ ಆಗಿದೆ, ಎಲ್ಲರದು ಊಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಮನೇಲಿ ಏನೇನು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀರಾ ಅಂತ ಹೇಳಿನು ಕಮೆಂಟ್ ಮಾಡಿ. ಸರಿನಾ? Bye, thank you for watching. Please my channel subscribe.